ಮುಂದೆ ಆಸೀನರಾಗಿರುವ ಶಿಕ್ಷಕಿಯರಿಗೂ ಮತ್ತೆ ಮುದ್ದಿನ ಮಕ್ಕಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ನಿಮ್ಮ ಶಾಲೆಯಲ್ಲಿ ಉಚಿತ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿದ್ದು, ಮುಖ್ಯವಾಗಿ ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಹಾಗಾಗಿ ನಮ್ಮ ಗಮನ, ನಮ್ಮ ಸಂಸ್ಥೆಯ ಫೋಕಸ್ ಮೇನ್ ಏನಿದ್ರು ಮಕ್ಕಳ ಮುಂದೆ ಇರುತ್ತೆ. ಮೇನ್ ಆಗಿ ಮಕ್ಕಳಿಗೆ ಉಚಿತ ಆರೋಗ್ಯ ಮತ್ತೆ ಶಿಕ್ಷಣ, ಇದೆರಡನ್ನು ನಮ್ಮ ದೇಶದಲ್ಲಿ ಪ್ರತಿಯೊಬ್ರು ಕೊಡಿಸುವಂತ ಪ್ರಯತ್ನ ಪಟ್ರೆ ನಮ್ಮ ದೇಶ ಉದ್ಧಾರ ಆಗೋದಂತೂ ಖಚಿತ, ಅದಂತೂ ನಿಜ. ಹಂಗಾಗಿ ಮೇನ್ ಆಗಿ ಯಾರೇ ಆಗ್ಲಿ ಸುಮ್ನೆ ಏನೋ ಕೊಟ್ಟು ಸೋಂಬೇರಿಗಳನ್ನ ಮಾಡ್ಬೇಡಿ. ಲೇಸಿನೆಸ್ ನಾವಾಗ ನಾವು ಕ್ರಿಯೇಟ್ ಮಾಡಬಾರ್ದು. ಬೆಸ್ಟ್ ಎಜುಕೇಶನ್, ಬೆಸ್ಟ್ ಹೆಲ್ತ್, ಇದೆರಡರ ಕಡೆ ನಮ್ ಫೋಕಸ್. ನಮ್ಮ ಸಹಾಯ ನಾವು ಏನೇ ಮಾಡೋದಾದ್ರೂ ಇದ್ರ ಮುಖಾಂತರ ಮಾಡೋದಾದ್ರೆ ಮಾತ್ರ ನಮ್ಮ ಮುಂದಿನ ಭವಿಷ್ಯ, ನಮ್ಮ ಮುಂದಿನ ದೇಶದ ಏಳಿಗೆಗೆ ನಾವು ಕಾರಣರಾಗ್ತೇವೆ. ಹಾಗಾಗಿ ನನ್ನ ಇದೊಂದು ಸಣ್ಣ ಮೊದಲ ಹೆಜ್ಜೆ, ಮೊದಲ ಪ್ರಯತ್ನ. ಮಕ್ಕಳಿಗೆ ಆರೋಗ್ಯ, ಎಜುಕೇಶನ್. ಎಜುಕೇಶನ್ಗೆ ನನ್ನ ಕಡೆಯಿಂದ ಏನ್ ಸಹಾಯ ಬೇಕು, ಈಗ ಒಂದು ನನ್ನದೊಂದು ಆಲೋಚನೆ ಇದೆ, ಮುಂದಿನ ದಿನಗಳಲ್ಲಿ ಉಚಿತವಾಗಿ ಈಗ ಸರ್ಕಾರಿ ಶಾಲೆ ಮಕ್ಕಳಲ್ಲಿ ಎಲ್ಲನೂ ಇದೆ, ಪ್ರತಿಭೆ ಇದೆ, ಪ್ರತಿಯೊಂದು ಇದೆ. ಇಂಗ್ಲಿಷ್ ಮಾತಾಡಕ್ಕಾಗ್ಲಿ ಅವ್ರು ಸ್ವಲ್ಪ ಸಂಕೋಚ. ಹಂಗಾಗಿ ಅವರು ಇನ್ನು ನೆಕ್ಸ್ಟ್ 10th higher studies ಹೋಗ್ತಾ ಹೋಗ್ತಾ ಅವ್ರಿಗೆ ಸೈನ್ಸ್ ವಿಜ್ಞಾನದ ಕಡೆ ಒಲವಿದ್ರೂ ಕೂಡ ಅವರು ಚೂಸ್ ಮಾಡ್ಕೊಳಕ್ ಆಗ್ತಿಲ್ಲ, because language issue ಆಗ್ತಿದೆ. ಹೈಯರ್ ಹೋಗ್ತಾ ಹೋಗ್ತಾ ಅವ್ರಿಗೆ ಇಂಗ್ಲಿಷ್ ಬೇಕೇ ಬೇಕು. ನಮ್ ಕನ್ನಡ ಭಾಷೆ, ಕನ್ನಡ ರಾಜ್ಯ ಏನೇ ಆದ್ರೂನು ಫ್ಯೂಚರ್ ಇರೋದೇ ಆಂಗ್ಲ ಭಾಷೆ ಕಲ್ತ್ರೆ ಮಾತ್ರ ಸಾಧ್ಯ ಇದೆ. ಹಂಗಾಗಿ ನಾನು ಈಗಿಂದಲೇ ಒಂದ್ ನಾಲ್ಕಾರು ಜನ ಸ್ಪೋಕನ್ ಇಂಗ್ಲಿಷ್ ಯಾರಾದ್ರೂ ಇಂಟ್ರೆಸ್ಟ್ ಇರುವಂತ ಕೋಆರ್ಡಿನೇಟರ್ಸ್ ಬಂದ್ರೆ ನಾನೇ ನನ್ನ ಸಂಸ್ಥೆ ಕಡೆಯಿಂದ ಸ್ಯಾಲ್ರಿ ಪೇ ಮಾಡ್ತೀನಿ ಅವ್ರಿಗೆ. ಪ್ರತಿಯೊಂದು ಮಕ್ಕಳಿಗೆ ಶಾಲಾ ರೂಟ್ ಮ್ಯಾಪ್ ಹಾಕಿ ಅವ್ರಿಗೆ ಇಷ್ಟು ಅಸೈನ್ ಮಾಡಿ ಪ್ರತಿಯೊಂದು ಶಾಲೆ ಪ್ರತಿ ಅಟ್ಲೀಸ್ಟ್ ವಾರದಲ್ಲಿ 2 ದಿನ ಕ್ಲಾಸ್ಗಳು ಸಿಗೋ ವ್ಯವಸ್ಥೆ ಮಾಡಿಸ್ಬೇಕು ಅನ್ನೋದು ನಂದೊಂದು ಕನಸು. ಅದನ್ನ ನನ್ನ ಈ ಸಂಸ್ಥೆ ಮುಖಾಂತರ ನಾನು ನೆರವೇರಿಸ್ತೀನಿ. ಮಕ್ಕಳಿಗೆ ಇನ್ನು ಫ್ಯೂಚರ್ ಅವ್ರೇನಾದ್ರು 10th, PUC ಮುಗಿದ ಮೇಲೆ ಅವ್ರು ಧಾರಾಳವಾಗಿ ಅವ್ರಿಗೆ ಬೇಕಾಗಿರುವಂತ ಸಬ್ಜೆಕ್ಟ್ ವಿಷಯಗಳನ್ನ ಅವ್ರು ಆಯ್ಕೆ ಮಾಡ್ಕೊಳ್ಬೋದು. ಹಂಗಾಗಿ ಆ ಪ್ರಯತ್ನದಲ್ಲಿ ನಾನಿದ್ದೀನಿ. ಅವ್ರಿಗೆ ಎಜುಕೇಶನ್ ಫೋಕಸ್ ಕೊಡೋಂಥದ್ದು ಏನ್ ಮಾಡಕ್ ಸಾಧ್ಯನೋ, ಈ ಸ್ಕೂಲು, ಬೆಂಚು, ಪೆನ್ಸಿಲ್ ಸರ್ಕಾರದಿಂದ ಕೂಡ ಅನುದಾನ ಬರುತ್ತೆ. ಮ್ಯಾಕ್ಸಿಮಮ್ ಫೈಟ್ ಮಾಡಿ ತಗೊಳ್ಳಿ. ನಮ್ ಸಂಘಟನೆಯಿಂದ ಏನಾದ್ರು ಲೆಟರ್ ಕೊಟ್ಟು ಕೊಡಿಸ್ಬೇಕು ಅನ್ನೋದಾದ್ರೆ ನಾನ್ ಕೊಡಿಸ್ತೀನಿ. ನಾನ್ ಬೆಂಚು, ಸ್ಕೂಲು, ಸ್ಲೇಟು ಕೊಡಿಸ್ತೀನಿ ಅಂತ ನಾನ್ ಹೇಳೋದಿಲ್ಲ, ಎಲ್ಲೂ ಹೇಳೋದಿಲ್ಲ ನಾನು. ಈ ತರ ಅವ್ರಿಗೆ ಮಕ್ಕಳಿಗೆ ಇದು ಹಿಡನ್ ಟ್ಯಾಲೆಂಟ್ಸ್ ನ ನಾನು ಹೈಲೈಟ್ ಮಾಡ್ಲಿಕ್ಕೆ ನನ್ನ ಸಂಸ್ಥೆಯಿಂದ ನಾನು ಪ್ರಯತ್ನ ಪಡೋದಂತೂ ನಿಜ. Thank you very much.
ಸರ್ಕಾರಿ ಪ್ರೌಢಶಾಲೆ ಆಲಂಗೂರು ಕ್ರಾಸ್ ಅಲ್ಲಿ ಗಿವರ್ಲಿ ಕೇರ್ ಫೌಂಡೇಶನ್ ಕಡೆಯಿಂದ ನಾವು ವಂಶೋದಯ ಹಾಸ್ಪಿಟಲ್ ಇಂದ ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದೀವಿ. ಇಲ್ಲಿ ಮಕ್ಕಳಿಗೆ ಏನೇ ಹೆಲ್ತ್ ಪ್ರಾಬ್ಲಮ್ ಇದ್ರು ಇಲ್ಲಿ ಅವ್ರಿಗೆ ಉಚಿತವಾಗಿ ಇಲ್ಲಿ ಡಾಕ್ಟರ್ಸ್ ಬಂದಿದ್ದಾರೆ, ಡಾಕ್ಟರ್ ರಾಕೇಶ್ ಕುಮಾರ್ ಅಂತ, ಡಾಕ್ಟರ್ ನವ್ಯ ಮೇಡಮ್ ಅಂತ. ಇಲ್ಲಿ ಗಿವರ್ಲಿ ಫೌಂಡೇಶನ್ ಕಡೆಯಿಂದ ಮೇಡಮ್ ಅವರು ಮಕ್ಕಳಿಗೆ ಉಪಯೋಗ ಆಗ್ಬೇಕು ಅಂತ ಇಲ್ಲಿ ಹೆಲ್ತ್ ಕ್ಯಾಂಪ್ ಹಾಕಿದ್ದಾರೆ. ಅವ್ರಿಗೆ Thank you ಹೇಳ್ತೀವಿ. ಅದೇ ರೀತಿ ಇಲ್ಲಿ ಮಕ್ಕಳಿಗೆ ಏನೇ ತೊಂದರೆ ಇದ್ರು ನಾವಿಲ್ಲಿ ಚೆಕ್ ಮಾಡ್ತೀವಿ, ಉಚಿತವಾಗಿ ಮೆಡಿಸನ್ ಕೊಡ್ತೀವಿ. ಏನೇ ಸರ್ಜರೀಸ್ ಏನಾದ್ರು ಮೇಜರ್ ಇದ್ರೆ ಅವ್ರಿಗೆ ಕೂಪನ್ಸ್ ಕೊಡ್ತೀವಿ. ಏನಾದ್ರು ಇದ್ರೆ ನಮ್ಮ ಮುಳಬಾಗ್ಲು ವೀರಭದ್ರ ನಗರದಲ್ಲಿ ವಂಶೋದಯ ಹಾಸ್ಪಿಟಲ್ ಇದೆ, ಅಲ್ಲಿ ಬಂದು ನೋಡಿಸ್ಕೋಬಹುದು. ಇಲ್ಲಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಎಲ್ಲ ಈ ಫೌಂಡೇಶನ್ ಇಂದ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಮೇಡಮ್ ಅವ್ರಿಗೆ ತುಂಬಾ thanks ಹೇಳ್ತೀವಿ. ಹಾಗೂ ಶಂಕರಪ್ಪ ಸರ್ ಇದ್ದಾರೆ, ಅವ್ರಿಗೂ ತುಂಬಾ ಧನ್ಯವಾದಗಳು ಹೇಳ್ತೀವಿ. ಈ ಶಾಲೆಯ ಪ್ರಿನ್ಸಿಪಲ್ ಮೇಡಮ್ ಮತ್ತು ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವ್ರಿಗೆ ಧನ್ಯವಾದಗಳು ಹೇಳ್ತೀವಿ.